ಓಂಕಾರಿ ರೂಪಿಣಿ ದೇವಿಗೆ ನಮಸ್ಕಾರ.
ನಾರಾಯಣಿ ದೇವಿಗೆ ನಮಸ್ಕಾರ.
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು, ಇಟ್ಟಾರ ಕೊಡಚೂರು, ನನಗ ಇಟ್ಟಾರ ಕೊಡಚೂರು.
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು, ಪಟ್ಟಿ ಅಂಗಡಿ ಪಾರೋನೆ ಇಟ್ಟಿದೇನ ದಾರು, ಎಟ್ಟಾರ ಕೋಡ ಚೋರು, ನೀ ಎಟ್ಟಾರ ಕೋಡ ಚೋರು.
ಎಲ್ಲ ಬ್ರಾಂಡಿ ಬೀರು ಅಥವಾ ಗುಟಕ ಸ್ಟಾರು,
ಎಲ್ಲ ಬ್ರ್ಯಾಂಡ್ ಬೇರು ಅನವ ಗುಟ್ಟ ಕಷ್ಟಾರು,
ಎಲ್ಲ ಬ್ರಾಂಡಿ ಬೀರು ಅಥವಾ ಗುಟಕ ಸ್ಟಾರು.
ಎಲ್ಲ ಬ್ರ್ಯಾಂಡ್ ಬೇರು ಅನವ ಗುಟ್ಟ ಕಷ್ಟಾರು.
ಹೇಳ್ರಿ ಮತ್ತ. ಎಲ್ಲ ಬ್ರಾಂಡಿ ಬೀರು ಅಥವಾ ಗುಟಕ ಸ್ಟಾರು,
ಎಲ್ಲ ಬ್ರ್ಯಾಂಡ್ ಬೇರು ಎಲ್ಲ ಕೇಳದಾರು.
ಅದಾವ ಗುಟಕ ಸ್ಟಾರು, ಹೇ ಆದಾವ ಗುಟಕ ಸ್ಟಾರು.
ಏ ಪಟ್ಟಿ ಅಂಗಡಿ ಪಾರೋನೆ ಇಟ್ಟಿದೆ ದಾರು, ಪಟ್ಟಿ ಅಂಗಡಿ ಪಾರೋನೆ ಇಟ್ಟಿದೆ ದಾರು, ಎಟ್ಟಾರ ಕೋಡ ಚೋರು, ನೀ ಎಟ್ಟಾರ ಕೋಡ ಚೋರು.
ಹಗರಲ್ಲ ನಾನ ಹೊಡಿಬ್ಯಾಡ ಕಣ್ಣ,
ಹಗರಲ್ಲ ನಾನು ಹೊಡಿಬ್ಯಾಡು ಕಣ್ಣು,
ಹೊಡೆದವರನ್ನ ಬಿಟ್ಟಿಲ್ಲ ನಾನ, ಏ ಹುಡುಗ ಹೊಡೆದವರನ್ನ ಬಿಟ್ಟಿಲ್ಲ ನಾನ.
ಹಗರಲ್ಲ ನಾನು ಹೊಡಿಬ್ಯಾಡು ಕಣ್ಣು, ಹಗರಲ್ಲ ನಾನು ಹೊಡಿಬ್ಯಾಡು ಕಣ್ಣ, ಹೊಡೆದವ್ರನ್ನ ಬಿಟ್ಟಿಲ್ಲ ನಾನ, ಕಣ್ಣ ಹೊಡೆದವ್ರನ್ನ ಬಿಟ್ಟಿಲ್ಲ ನಾನ.
ಕನಸಿನೊಳಗೆ ಬಂದ ಕಾಡಿದಿ ನನ್ನ, ನಿದ್ದೆ ಹತ್ತುವಲ್ಲದ ಕೆಲವೊಂದು ದಿನ ನನ್ನ ಮ್ಯಾಲ ನಿಂದ ಕಣ್ಣ ಬಿತ್ತೇನ, ನನ್ನ ಮ್ಯಾಲ
ಕಣ್ಣ ಬಿಟ್ಟೇನ
ಕನಸ್ನ್ಯಾಗ ಬರ್ತೀನಿ ಏ ಮಾವ, ಕನಸ್ನ್ಯಾಗ ಬರ್ತೀನಿ.
ಹಗರಲ್ಲ ಹೊಡಿಬ್ಯಾಡು ಕಣ್ಣ, ಹಗರಲ್ಲ ನಾನ ಹೊಡಿಬ್ಯಾಡು ಕಣ್ಣ, ಹೊಡೆದವ್ರನ್ನ ಬಿಟ್ಟೆಲ ನಾನ, ಕಣ್ಣ ಹೊಡೆದವ್ರನ್ನ ಬಿಟ್ಟೆಲ ನಾನ.
ಉಷಾ ಚಿತ್ರಲೇಖ ಅಕ್ಕ ತಂಗ್ಯಾರೇನ, ಅಕ್ಕಿ ಮ್ಯಾಲ ಹುಡುಗೊಬ್ಬ ಮನಸ್ಸ ಮಾಡ್ಯಾನ, ಮನಸ್ಸ ಮಾಡ್ಯಾನ ಕನಸಿಗೆ ಬರ್ತಾನ,
ಮನಸ ಮಾಡ್ಯಾನ ಕನಸಿನ್ಯಾಗ ಬರುತ್ತಾನ,
ಮನಸ್ಸ ಮಾಡ್ಯಾನ ಕನಸಿನಾಗ ಬರ್ತಾನ.
ಮನಸ ಮಾಡ್ಯಾನ ಕನಸಿನ್ಯಾಗ ಬರುತ್ತಾನ.
ನಿಧಿ ಹತ್ತವಲ್ಲದ ಒಂದು ದಿನ, ನಿಧಿ ಹತ್ತವಲ್ಲದ ಒಂದು ದಿನ.
ಹಗರಲ್ಲ ನಾನ ಹೊಡಿಬ್ಯಾಡು ಕಣ್ಣ, ಹಗರಲ್ಲ ನಾನ ಹೊಡಿಬ್ಯಾಡು ಕಣ್ಣ, ಹೊಡೆದವ್ರ ಬೆಟ್ಟೆಲ ನಾನ, ಕಣ್ಣ ಒಳದವ್ರನ್ನ ಬೆಟ್ಟೆಲ ನಾನ.
ಅದಕ್ಕೆ ಮಾಸ್ತರ, ಈಗ ನಾವೇನು ಭೂಮಿ ಮೇಲೆ ಏನು ಮಾಡ್ತೀವಲ್ಲ ಅದನ್ನೆಲ್ಲ ಹಿಂದೂ ದೇವತೆಗಳ ಮಾಡಿದ್ರಂತ.
ಹೇಳ್ರಿ ಸರ, ಏನು ಮಾಡ್ಬೇಕ್ರಿ ಸರ? ಹೌದು.
ಈಗ ಜಾನಪದಗಳ ಬಂದಾವಲ್ಲ, ಕನಸಿನ್ಯಾಗ ಬಂದ ಕಾಡಾಕತ್ತಿ ನನ್ನ ನಿದ್ದೆ ಹತ್ತುವಲ್ದು ಒಂದು ದಿನ ಅಂತ ಹೇಳಿ.
ಹಾ ಹಾ ಹೌದು.
ಈ ಕನಸು ಪೈಲೆ ಪ್ರಥಮದಲ್ಲಿ ಕೃಷ್ಣನ ಮೊಮ್ಮಗ ಅನಿರುದ್ಧರಿಗೆ ಬಿದ್ದಿತ್ತಂತ.
ಹೌದು.
ಕೃಷ್ಣನ ಮೊಮ್ಮಗ ಅನಿರುದ್ಧರಿಗೆ ಬಿದ್ದಿತ್ತು. ಅನಿರುದ್ಧ ಏನ್ ಮಾಡಿದಂದ್ರ, ಚಿತ್ರಲೇಖ ಅನ್ನುವಂತ ಹೆಣ್ಣು ಮಗಳು ಹೆಣ್ಣು ಮಗಳು ಉಷಾ ಅನ್ನಕ್ಕೆ ಒಬ್ಬಾಕಿ ಹೆಣ್ಣು ಮಗಳು, ಇಬ್ರು ಅಕ್ಕ ತಂಗಿ.
ಏನ್ ಮಾಡ್ತಿದ್ರಿ ಸರ? ಹೌದು. ಹಾ ಹಾ
ಉಷಾ ಅನ್ನಕ್ಕೆ ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡಿದ ಯಾವ ಕೃಷ್ಣನ ಮೊಮ್ಮಗ.
ಹೌದು.
ಅವಾಗ ದಿನ ಕನಸು ಬೀಳ್ಸತ್ತಂತ, ಹೌದಲ್ಲ?
ಅನಿರುದ್ಧ. ಹೌದ್ರಿ ಸರ.
ಅದಕ್ಕೆ ತಮ್ಮ ಈ ಸದ್ಯ ನೋಡಿಲಿ ಒಂದು ಹುಡುಗ ಹುಡುಗಿ ನೋಡಿದ ಅಂದ್ರೆ ಕನಸಿನ್ಯಾಗ ಬರ್ತಾನ, ಹುಡುಗಿ ಹುಡುಗ ನೋಡ್ರೆ ಕನಸು ಬೀಳ್ತಾವ, ಹೌದಲ್ಲ?
ಬರ್ತಾನ. ಹಾ ಹಾ
ಈ ಕನಸು ಬೀಳೋ ಪದ್ಧತಿ ಯಾರಿತ್ತಂದ್ರೆ ಹಿಂದ ಚಿತ್ರಲೇಖ ಉಷಾ, ಹೌದಲ್ಲ?
ವಿಷಯ. ಹೌದು
ಉಷಾನ ಮೇಲೆ ಕೃಷ್ಣನ ಮೊಮ್ಮಗ ಅನಿರುದ್ಧರ ಮನಸ್ಸು ಮಾಡಿದಾಗ ಆ ಕನಸು ಬೀಳ್ತಿದ್ದವಂತ.
ಹೌದು.
ಆ ಕನಸು ಬಿದ್ದಿದ್ದ ಪದ ಯಾಕಂದ್ರ ಆ ಹೆಣ್ಣು ಮಗಳ ಕನಸು ಬಿದ್ದಾಗ ಅವನೇನು ಬಿಡೋದಿಲ್ಲ.
ಏನ್ ಮಾಡ್ತಿದ್ರಿ ಸರ?
ಆ ಹೆಣ್ಣು ಮಗಳು ಆ ಕೃಷ್ಣನ ಯಾವ ರೀತಿ ಹೊತ್ಕೊಂಡು ಕೃಷ್ಣನ ಮೊಮ್ಮಗನ ಯಾವ ರೀತಿ ತಗೊಂಡ್ಬಂದ್ಲು ಅನ್ನುವಂಥದ್ದು ಹಾಡು ಹೇಳಬೇಕಾಗ್ತದೆ.
ಹಾಡ್ ಹೇಳ್ರಿ ಸರ.
ಯಾಕಂದ್ರೆ ಇಷ್ಟೋ ಮಟ್ಟ ಹೆಣ್ಣು ಮಕ್ಕಳು ಎಲ್ಲ ನಿದ್ದೆ ಮಾಡಕತ್ತಿದ್ರು.
ಈಗೆಲ್ಲ ಎದ್ದು ಕುಂತಿದಾರ.
ಎದ್ ಕುಂತಾರ.
ನೀವೆಲ್ಲಾರು ಎದ್ದು ಕುಂತಿರಲ್ಲ, ನೀವು ಎದ್ದು ಕುಂತಿದ್ದಕ್ಕಾಗಿ ಒಳ್ಳೆ ಒಂದು ಪದ ಹಾಡ್ತೇನೆ, ತಮಗೆಲ್ಲರಿಗೆ ಅನುಭೋಗ ಆಗಬೇಕು.
ಹಾಡ್ರಿ ಸರ. ಹೌದು.
ಹುಡುಗರು ಎದ್ದು ಕುಣಿಬೇಕು, ನಿಮಗೆಲ್ಲ ಅನುಭೋಗ ಆಗಬೇಕು.
ಹಾ ಹಾ
ಹೌದಿಲ್ಲ? ನಾವು ಯಾವ ರೀತಿ ಭೂಮಿ ಮೇಲೆ ಜೀವನ ಮಾಡ್ಬೇಕನ್ನುವಂತ ಒಂದು ಕೆಲ ಹಾಡಿ ಹಾಡಿ ಮಂಗಳಾರತಿ ಮಾಡೋಣ ತಮ್ಮಲ್ಲಿ ವಿನಂತಿ.
ಹಾ ಹಾ.
ಪಟ್ಟಿ ಅಂಗಡಿ ಪಾರು ಎಟ್ಟಿರಿ ಏನದಾರು ಇಟ್ಟಾರ ಕೊಡ ಚೂರು, ನನಗ ಇಟ್ಟಾರ ಕೊಡ ಚೂರು.
ಹಗರಲ್ಲ ನಾನ ಹೊಡಿಬ್ಯಾಡು ಕಂದ, ಹಗರಲ್ಲ ನಾನ ಹೊಡಿಬ್ಯಾಡು ಕಂದ, ಹೊಡೆದವ್ರನ್ನ ಬಿಟ್ಟೆಲ್ಲ ನಾನ, ಕಣ್ಣ ಹೊಡೆದವ್ರನ್ನ ಬಿಟ್ಟೆಲ್ಲ ನಾನ.
ಕೃಷ್ಣನ ಮನೆಯ ಹೊಕ್ಕಳತನ ಅನಿರುದ್ಧ ಮನೆಗ್ಯಾನ ಮಂಚದ ಮ್ಯಾಲೇನ ಹೊತ್ತ ತಂದೇನ ಬಿಡುವುದಿಲ್ಲ ನಿನ್ನ,
ಹೊತ್ತ ತಂದೇನ ಬಿಡದಲ್ಲ ನಿನ್ನ,
ಹಗರಲ್ಲ ಹೆಣ್ಣು ಮಕ್ಕಳೇನ ನಿನ್ನ ಹೊತ್ತುಕೊಂಡನ ಬಂದೇನ.
ಹಗರಲ್ಲ ನಾನ ಹೊಡಿಬ್ಯಾಡು ಕಲ್ಲ, ಹಗರಲ್ಲ ನಾನ ಹೊಡಿಬ್ಯಾಡು ಕಂದ, ಹೊಡೆದವ್ರನ್ನ ಬಿಟ್ಟೆಲ್ಲ ನಾನ, ಕಣ್ಣ ಹೊಡೆದವ್ರನ್ನ ಬಿಟ್ಟೆಲ್ಲ ನಾನ.
ರಾಮದೂರ್ ತಾಲೂಕದಾಗ ಇರ್ತೇನ ನಾನ. ಮಾಯಮ್ಮ ದೇವಿಗೆ ಮಾಡಿ ವಂದನ, ಹಾಡಿ ಹೇಳ್ಯಾನ ಕೇಳರಲ ಕಣ್ಣ, ಹಾಡಿ ಹೇಳ್ಯಾನ
ಕೇಳರಿಲ್ಲ ಕಣ್ಣ,
ಹಾಡಿ ಹೇಳ್ಯಾನ ಲಕ್ಕಣ್ಣ, ಹಿಂಗ ಹಾಡಿ ಹೇಳಿದ ಕೇಳ್ಕಾಮಣ್ಣ.
ಪಟ್ಟಿ ಅಂಗಡಿ ಪಾರು ಎಟ್ಟಿದೆ ನದಾರು, ಪಟ್ಟಿ ಅಂಗಡಿ ಪಾರು ಎಟ್ಟಿದೆ ನದಾರು, ಎಟ್ಟಾರ ಕೊಡೋ ಚೋರೋ, ಎಟ್ಟಾರ ಕೊಡೋ ಚೋರೋ.
ಶಂಭುವಿನಲ್ಲಿ ನನ್ನೊಂದು ಸಮನೆ ವಿಜ್ಞಾಪನೆ. ಯಾವ ಹಿರಿಯರಲ್ಲಿ ಕೇಳಿದೇನಪ್ಪ ಅಂದ್ರೆ, ಯಾಕಂದ್ರ ಇನ್ನ ಕಾರ್ಯಕ್ರಮ ದಿನ ಭಾಳ ಅದಾವ. ಯಾಕಂದ್ರೆ ಇವತ್ತೊಂದು ಊರಿಗೆ ಹೋಗ್ಬೇಕು, ನಾಳೆ ಒಂದು ಊರಿಗೆ ಹೋಗ್ಬೇಕು, ಹತ್ತು ಎಂಟು ಒಂಬತ್ತು ದಿನನಿತ್ಯ ಕಾರ್ಯಕ್ರಮ ಇರೋದ್ರಿಂದ ದೈವದವರು ಮಂಗಲ ಮಾಡ್ಲಿಕ್ಕಂತ ಅನುಮತಿ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ. ಏ ಜನಪದ ಸಾಕಳಪ್ಪ.
ಸಣ್ಣಂದಿರುತ್ತ ಸಾಲ್ಯಾಗ ಮಾಡಿದಿಲ್ಲವ್ವ ನನ್ನ ಗುಲಾಬಿ ಹೂವ, ಸಣ್ಣಂದಿರುತ್ತ ಸಾಲ್ಯಾಗ ಮಾಡಿದಿಲ್ಲವ್ವ.
ಏ ಸಣ್ಣಂದಿರ್ತದ ಸಾಲ್ಯಾಗ ಮಾಡಿದಿಲ್ಲವ್ವ ನನ್ನ ಜೀವದಲ್ಲವ್ವ, ಸಣ್ಣಂಗಿರತ ಸಾಲ್ಯಾಗ ಮಾಡಿದಿಲ್ಲವ್ವ.
ಸಣ್ಣಂದಿರುತ್ತ ಸಾಲ್ಯಾಗ ಮಾಡಿದಿಲ್ಲವ್ವ ನನ್ನ ಗುಲಾಬಿ ಹೂವ, ಸಣ್ಣಂದಿರುತ್ತ ಸಾಲ್ಯಾಗ ಮಾಡಿದಿಲ್ಲವ್ವ.
ಏ ಸಣ್ಣಂಗಿರ್ತ ಸಾಲ್ಯಾಗ ಮಾಡಿದಿಲ್ಲವ್ವ ನನ್ನ ಗುಲಾಬಿ ಹೂವ, ಸಣ್ಣಂಗಿರತ ಸಾಲ್ಯಾಗ ಮಾಡಿದಿಲ್ಲವ್ವ.
ಸಾಕನ್ನ ಮನಸ್ಸಿಗೆ ಬಾಳ ಆಗಿದೆ ನೋವ ಇರ್ಲಿ, ಮನಸ್ಸಿಗೆ ಬಾಳ ಆಗ್ಯದ ನೋವ, ನಿನ್ನ ಮ್ಯಾಲ ನಾ ಇಟ್ಟೇನ ಜೀವ. ಮನಸ್ಸಿಗೆ ಬಾಳ
ಆಗ್ಯದ ನೋವ ನಿನ್ನ ಮ್ಯಾಲ ನಾ ಇಟ್ಟೇನೆ ಜೀವ,
ಏ ಮನಸ್ಸಿಗೆ ಬಾಳ ಮಾಡಿದಿ ನೋವ, ನಿನ್ನ ಮ್ಯಾಲ ನಾ ಇಟ್ಟೇನ ಜೀವ.
ಮನಸ್ಸಿಗೆ ಮ್ಯಾಲ ಆಗ್ಯದ ನೋವ ನಿನ್ನ ಮ್ಯಾಲನೆ ಇಟ್ಟೇನೆ ಜೀವ.
ಏ ಬೇರೆದವನ ಮಾಡ್ಯಾಳ ನೋವ,
ಮಾಡ್ಯಾಳ ಗವ್ವ,
ಬೇರೆದವನ ಮಾಡ್ಯಾಳ ನೋವ,
ರಾವಣ ಮಾಡ್ಯಾಳ ನೋವ.
ಬುದ್ಧಿ ಹೇಳು ನನ್ನ ಸ್ವಾದರ ಮಾವ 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 ಮಾವ. ಏ ಸಣ್ಣಂದಿರುತ್ತ ಸಾಲ್ಯಾಗ ಮಾಡಿ ನಿಲವ್ವ ನನ್ನ ಗುಲಾಬಿ ಹೂವ, ಸಣ್ಣಂದಿರುತ್ತ ಸಾಲ್ಯಾಗ ಮಾಡಿ ನಿಲವ್ವ.
ಏ ಸಣ್ಣಂಗೆ ಸಾಲ್ಯಾಗ ಮಾಡಿದೆ ನೋವ ನನ್ನ ಗುಲಾಬಿ ಹೂವ, ಸಣ್ಣಂಗಿರತ ಸಾಲ್ಯಾಗ ಮಾಡಿದೆ ನೋವ.